ನಶೆಮುಕ್ತ ಭಾರತ ನಿರ್ಮಿಸೋಣ: ತಹಶೀಲ್ದಾರ್ ಎ ಎನ್ ಅಹಮದ್. ಯುವಜನತೆಯಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಮಾದಕ ವಸ್ತು ಸೇವನೆಯ ದುರಂತಗಳ ಬಗ್ಗೆ ಅರಿವು ಮೂಡಿಸುವಲ್ಲಿ ನಾವೆಲ್ಲ ಸಕ್ರಿಯವಾಗಬೇಕು. ತಾಲೂಕಿನ ಸಕಲ ಇಲಾಖೆಗಳು ಹಾಗೂ ವಿವಿಧ ಸಂಘಟನೆಗಳ ಸಹಕಾರದಿಂದ ತುರುವೇಕೆರೆ ತಾಲೂಕಿನಾದ್ಯಂತ ಅರಿವು ಮೂಡಿಸಲು ಜಾಥಾ ಹಮ್ಮಿಕೊಂಡು ದೇಶಕ್ಕೆ ಮಾದರಿಯಾಗಬೇಕು ಎಂದು ತಹಶೀಲ್ದಾರ್ ಕುಂಞಿ ಅಹಮದ್ ಕರೆ ನೀಡಿದರು. ಅವರು ತುರುವೇಕೆರೆಯಲ್ಲಿ ನಡೆದ ನಶೆಮುಕ್ತ ಭಾರತ ಜಾಥಾದ ನೇತೃತ್ವ ವಹಿಸಿ ಮಾತನಾಡುತ್ತಿದ್ದರು. ವಿವಿಧ ಇಲಾಖೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಈ ಜಾಥಾದಲ್ಲಿ ಭಾಗಿಯಾಗಿದ್ದವು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಮಕ್ಳ ಕೈಲಿ ಹೇಗ್ ಸಿಗ್ತದೆ ಅಲ್ವಾ? ಸೊ ಅಲ್ಲಿ ಎಲ್ಲ ಒಂದು ಲೂಪ್ ನಮ್ಮಲ್ಲೇ ಇದೆ. ಸೊ ಡ್ರಗ್ ಮಕ್ಳ ಕೈಲಿ ಸಿಗ್ತಿರೋ ಕಾರಣ ನಾವೇ, ಎಲ್ಲೋ ಒಂದ್ ಕಡೆ ನಾವೇ ರೀಸನ್ ಆಗಿರೋದು. ಸೊ ನಮ್ಮಿಂದನೇ ಮಕ್ಕಳು ಇವತ್ತು ಇಷ್ಟೆಲ್ಲ ಹಾಳಾಗ್ತಿದ್ದಾರೆ. ಸೊ ಇದನ್ನ ತಡೆ ಅಕಾರ್ಡಿಂಗ್ ಟು ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟ್ ಒಂದು ಸರ್ವೆ ನಡೆಯುತ್ತೆ. ಸೊ ಇದೇ ರೀತಿ ಕರ್ನಾಟಕ ಮುಂದುವರಿತಿದ್ರೆ 2030ರಷ್ಟರಲ್ಲಿ ನಂಬರ್ 1 ಅಲ್ಲಿ ಇರುತ್ತೆ ಕರ್ನಾಟಕ. ಅದು ಡ್ರಗ್ಸ್ ಸೇವನಲ್ಲಿ ನಂಬರ್ ಫಸ್ಟ್ ಪ್ಲೇಸ್ ಅಲ್ಲಿ ಕೂತಿರುತ್ತೆ. ಸೊ ಇದನ್ನ ತಡೆಗಟ್ಟಕ್ಕೋಸ್ಕರ ನಿಮ್ಮ ಅಧಿಕಾರಿಗಳು ಹಾಗೂ ನಾವು ಎಲ್ಲರೂ ತುಂಬಾ ಹೋರಾಡ್ತಾ ಇದೀವಿ. ಸೊ ಈ ಮೂಲಕ
ನಮ್ಮ ಆಂದೋಲನಕ್ಕೆ ಜಯವಾಗಲಿ, ನಮ್ಮ ನಶೆಮುಕ್ತ ಭಾರತದ ಆಂದೋಲನಕ್ಕೆ ಹೇಳಿ ಸರ್ ಜಯವಾಗಲಿ. ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. ಇವತ್ತೇನು ಇವತ್ತು ಸಹಕಾರವನ್ನು ನೀಡಿರುವ ಮಾಧ್ಯಮ ಮಿತ್ರರು, ಇಡೀ ತುರುವೇಕೆರೆ ಸಮಸ್ತ ನಾಗರಿಕ ಬಂಧುಗಳಿಗೆ ಮತ್ತೊಮ್ಮೆ ಈಗ ಮುಂದೆ ರೋಟರಿ ಗವರ್ನರ್ ಆಗಿರ್ತಕ್ಕಂಥ ಮಾನ್ಯರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೋರ್ತಾ ಇದ್ದೀನಿ ಸರ್. ತಮಗೆ.
ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಈ ಡ್ರಗ್ಸ್, ಅಫೀಮು, ಗಾಂಜಾ ಹಾಗೂ ಧೂಮಪಾನ ಹಾಗೂ ತಂಬಾಕು ಬಳಕೆ, ಗುಟ್ಕಾ ಮುಂತಾದ ಸೇವನೆಗಳಿಂದ ಜನರನ್ನು ಕಾಪಾಡುವುದು, ಅವರ ರಕ್ಷಣೆ ಮಾಡುವುದು, ಅವರ ಆರೋಗ್ಯವನ್ನು ರಕ್ಷಣೆ ಮಾಡುವ ಉದ್ದೇಶದಿಂದ ಅವರಲ್ಲಿ ಜನಜಾಗೃತಿ ಮಾಡಿಸುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ತುರುವೇಕೆರೆ ತಾಲೂಕಿನ ಎಲ್ಲ ಸಂಘಟನೆಗಳು ಕೈ ಜೋಡಿಸಿದವೆ. ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್ ಮತ್ತೆ ವಿವಿಧ ಇನ್ನರ್ ವೀಲು, ಕನ್ನಡ ಪರ ಸಂಘಟನೆಗಳು ಹಾಗೂ ಆರೋಗ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ ಸೇರಿದಂತೆ ವಿವಿಧ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ, ಅದರ ಜೊತೆಗೆ ವಿಶೇಷವಾಗಿ ಏನಂದ್ರೆ ಬೆಂಗಳೂರಿಂದ ಬಂದಿರುವಂತಹ ಶಕ್ತಿ ಫೌಂಡೇಶನ್ ಅವರು ಈ ಡ್ರಗ್ಸ್ ವಿರುದ್ಧ, ಡ್ರಗ್ಸ್ ಮಾಫಿಯಾದ ವಿರುದ್ಧ, ಡ್ರಗ್ಸ್ ವ್ಯಸನದ ವಿರುದ್ಧ ತುಂಬಾ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಯುವಕರ ತಂಡವೂ ಕೂಡ ನಮ್ಮಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಸೇರಿದ್ದಾರೆ. ಅವರ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಇವತ್ತು ತುರುವೇಕೆರೆ ಪಟ್ಟಣಾದ್ಯಂತ ಒಂದು ವಿವಿಧ ಬೀದಿಗಳ, ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಒಂದು ಅವರಿಗೆ ಜಾಥಾದ ಮೂಲಕ ಕೆಲವರಿಗೆ ಎಲ್ಲಿ ತಂಬಾಕು ಮಾರಾಟ ಮಾಡ್ತಾರೆ, ಗುಟ್ಕಗಳನ್ನು ಮಾರಾಟ, ಅವರಿಗೆ ಹೂಗುಚ್ಛಗಳನ್ನು ನೀಡಿ ಅವರ ಮನವೊಲಿಸಲು ಒಂದು ಕಾರ್ಯಕ್ರಮವನ್ನು ರೂಢಿಸಲಾಯಿತು. ಅದೇ ರೀತಿ ಎಲ್ಲರಲ್ಲೂ ಕೂಡ ಒಂದು ಮನವಿಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಅಂದ್ರೆ ಒಂದು ನಶಮುಕ್ತವಾದ ಒಂದು ಭಾರತವನ್ನು ಕಾಣುವುದು. ಮುಂದಿನ ದಿನಗಳಲ್ಲಿ ಯುವ ಜನತೆಯನ್ನು ಗುರಿಯಾಗಿಸಿಕೊಂಡು ಅವರಲ್ಲಿ ಯಾವುದೇ ರೀತಿ ಮಾದಕ ವ್ಯಸನ ಮುಕ್ತವಾದ ಒಂದು ಭಾರತವನ್ನು ನಿರ್ಮಾಣ ಮಾಡುವುದು. ಮತ್ತೆ ಪ್ರತಿ ಗ್ರಾಮೀಣ ಭಾಗದಲ್ಲೂ ಕೂಡ ಯುವಕರು ಇವತ್ತು ಈ ಮಾದಕ ವ್ಯಸನಗಳಿಗೆ ದಾಸ್ಯರಾಗ್ತಾ ಇದ್ದಾರೆ. ಅದನ್ನು ಕೂಡ ನಾವು ತಪ್ಪಿಸುವಂತಹ ಒಂದು ಕಾರ್ಯಕ್ರಮ. ಮುಖ್ಯವಾಗಿ ಒಬ್ಬ ಮನುಷ್ಯನಿಗೆ ಬೇಕಾಗಿದ್ದು ಆರೋಗ್ಯ. ಆರೋಗ್ಯ ಸದೃಢವಾಗಿದ್ದರೆ ಆ ಕುಟುಂಬ ಕೂಡ ನಗುತ್ತಾ ಇರುತ್ತದೆ. ಆ ನಗು ಎಲ್ಲಾ ಕುಟುಂಬಗಳಲ್ಲೂ ಎಲ್ಲ ಸಮಾಜಗಳಲ್ಲೂ ಕಾಣಬಹುದು. ಒಂದು ಸುಸ್ಥಿರವಾದ ಒಂದು ಸಮಾಜವನ್ನು ನಿರ್ಮಾಣ ಮಾಡುವುದೇ ನಮ್ಮೆಲ್ಲರ ಮುಖ್ಯ ಧ್ಯೇಯ ಉದ್ದೇಶವಾಗಿದೆ. ಆರೋಗ್ಯಪೂರ್ಣವಾದ ಒಂದು ಸಮಾಜವನ್ನು ನಿರ್ಮಾಣ ಮಾಡುವುದು, ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವುದು. ಇದೇ ರೀತಿ ನಮ್ಮ ಯುವ ಜನತೆಯನ್ನು ಕೇಂದ್ರೀಕೃತವಾಗಿ ಅವರಿಗೆ ಯಾವ್ದಾದ್ರು ಒಂದು ಕೆಲಸ ಕೊಡಬೇಕು, ಉದ್ಯೋಗ ಅವಕಾಶಗಳು ಸಿಗಬೇಕು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಈ ತುರುವೇಕೆರೆ ಪಟ್ಟಣದಲ್ಲಿ ನಾವೆಲ್ಲ ಸಂಘಟನೆಯವರು ಈಗಾಗಲೇ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರು, ಲಯನ್ಸ್ ಕ್ಲಬ್, ಇನ್ನರ್ ವೀಲ್ ಜೊತೆ ಎಲ್ಲ ಮಾತುಕತೆ ಮಾಡಿದ್ವಿ. ಉದ್ಯೋಗ ಮೇಳದಂತಹ ಕಾರ್ಯಕ್ರಮಗಳನ್ನು ಮಾಡಿ ಅವರಿಗೂ ಕೂಡ ಉದ್ಯೋಗದ ಭರವಸೆಯನ್ನು ಕೊಡುವುದು, ಸ್ವಉದ್ಯೋಗದ ಕಡೆ ಹೆಚ್ಚಿನವಾದ ಒಂದು ಕೇಂದ್ರೀಕೃತವಾಗಿದೆ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಇಡೀ ಜಗತ್ತಿನ ಒಂದು ಆರ್ಥಿಕ ಅಭಿವೃದ್ಧಿ, ಎಕನಾಮಿ ಡೆವಲಪ್ಮೆಂಟ್ ಯಾವ ರೀತಿ ಆಯ್ತದೆ ಅಂತ ಗೊತ್ತೇ ಇದೆ. ಜಪಾನ್, ಚೀನಾ ಇರ್ಬೋದು, ಅವೆಲ್ಲ ಸ್ವಉದ್ಯೋಗವನ್ನು ನಂಬಿ ಇಡೀ ಗ್ರಾಮೀಣ ಮಟ್ಟದಲ್ಲಿ ಅವರು ದೇಶದ ಅಭಿವೃದ್ಧಿಯನ್ನು ಕಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಭಾರತದಲ್ಲೂ ಕೂಡ ಒಂದು ಸದೃಢವಾದ ಗ್ರಾಮೀಣ ಭಾರತವನ್ನು ನಿರ್ಮಾಣ ಮಾಡುವುದೇ ನಮ್ದೆಲ್ಲರ ಉದ್ದೇಶವಾಗಿದೆ. ನಮ್ದೊಂದು ಇವತ್ತೊಂದು ಪುಟ್ಟ ಹೆಜ್ಜೆ ಇದು. ಇನ್ನಿತರ ಉಳಿದ ಜಿಲ್ಲೆಗಳಲ್ಲಿ ಹೋಗ್ಲಿ, ಬೇರೆ ತಾಲೂಕುಗಳಲ್ಲಿ ಕ್ರಾಂತಿ ಎಬ್ಬಿಸಲಿ. ಅದೇ ರೀತಿ ಇಡೀ ರಾಜ್ಯ, ರಾಷ್ಟ್ರಾದ್ಯಂತ ಈ ಕ್ರಾಂತಿಯ ಹೆಜ್ಜೆ ಇಡೋಣ ಅಂತೇಳಿ ಇಡೀ ಯುವ ಮನಸ್ಸುಗಳು, ಮುಂದಿನ ಪೀಳಿಗೆಯ ಯುವ ಜನತೆಯು ಇದರಲ್ಲಿ ತಮ್ಮ ಎಲ್ಲ ಸಂಪೂರ್ಣ ಮನೋಭಾವದಿಂದ ಒಂದು ತೊಡಸ್ಕೊಂಡ್ರೆ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ರೂಪಿಸಬಹುದು. ಮುಂದಿನ ದಿನಗಳಲ್ಲಿ ಯುವ ಜನತೆಗೆ, ಯುವ ಮಕ್ಕಳಿಗೆ ನಮ್ಮ ಮುಂದೆ ಆಗುವಂತ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ವ್ಯಸನ ಮುಕ್ತ ಭಾರತಕ್ಕೆ ಒಂದು ಅರ್ಥಪೂರ್ಣ ಅಧ್ಯಾಯವನ್ನು ಹೇಳ್ಬೋದು ಅಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇವೆ. ಇದ್ರೊಳಗೆ ತಾವೆಲ್ಲ ಆರೋಗ್ಯ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆಯ ಸ್ಟೂಡೆಂಟ್ಸ್ ಇರ್ಬೋದು, ಸಾರ್ವಜನಿಕ ವಿವಿಧ ಸಂಘಟನೆಗಳ, ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರಿದ್ದಾರೆ. ಅದೇ ರೀತಿ ಎಲ್ಲ ಸಂಘಟನೆಗಳ ವಿವಿಧ ಸಂಯುಕ್ತ ಆಶ್ರಯದ ಎಲ್ಲ ಪದಾಧಿಕಾರಿಗಳು ಒಂದು ಸಮರ್ಪಣಾ ಭಾವದಿಂದ ನಮ್ಮ ಜೊತೆ ಕೈ ಜೋಡಿಸಿದ್ರ ಕಾರ್ಯಕ್ರಮ ತುಂಬಾ ಅದ್ಭುತವಾದ ಯಶಸ್ವಿಯನ್ನು ಮೂಡಿದೆ. ಹಾಗಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.